ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಒಂದು ವಿಡಿಯೋ ಮಾಡೋತ್ತಿಗೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ತುಂಬಾ ಬೇಜಾರಾಗೋದಲ್ದೇನೆ ಸ್ನೇಹಿತರೆ, ನಮ್ಮ ಸಮಾಜ ಯಾವ ನಿಟ್ಟಿನಲ್ಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ಪುಟ್ಟ ಬಾಲಕಿ, ನಿಮ್ಮೆಲ್ಲರಿಗೂ ಗೊತ್ತು ಯಾವ ವಿಷಯದ ಬಗ್ಗೆ ಮಾತನಾಡ್ತಿದ್ದೀನಿ ಅಂತ. ಹುಬ್ಬಳ್ಳಿಯಲ್ಲಿ ನಡೆದಂತಹ ಒಂದು ಇನ್ಸಿಡೆಂಟು. ಒಂದು ಪುಟ್ಟ ಬಾಲಕಿ ಅಂದರೆ ಐದು ವರ್ಷದ ಒಂದು ಪುಟ್ಟ ಬಾಲಕಿ ಮೇಲೆ ರೇಪ್ ಅಂಡ್ ಮರ್ಡರ್ ಆಗುತ್ತೆ. ಇದನ್ನ ನಿಜವಾಗ್ಲೂ ಕೂಡ ಆಯ್ತಾ ಕೇಳಿದರೆ ನಮಗೆ ಶಾಕ್ ಆಗುತ್ತೆ. ನಮಗೇನೆ ಯಪ್ಪ, ಇಂಥ ಒಂದು ಕಾಮುಕರು ನಮ್ಮ ಸಮಾಜದಲ್ಲಿ ಇದ್ದಾರಾ, ಇಂಥ ಕ್ರೂರ ಮನಸ್ಸಿನ ಆಯ್ತಾ ಮನುಷ್ಯರು ನಮ್ಮ ಸಮಾಜದಲ್ಲಿ ನಮ್ಮ ಮಧ್ಯ ಇದ್ದಾರಾ ಅನ್ಸುತ್ತೆ. ಏನು ಹುಬ್ಬಳ್ಳಿ ನಡೀತು ಒಂದು ಪುಟ್ಟ ಬಾಲಕಿಯ ಮೇಲೆ ರೇಪ್ ಅಂಡ್ ಮರ್ಡರ್. ಇದ್ರ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಜನತೆ ಬಗ್ಗೆ ಮಾತನಾಡಲೇಬೇಕು. ಅಲ್ಲಿನ ಜನತೆ ಹ್ಯಾಟ್ಸ್ ಆಫ್, ಜಾತಿ ಭೇದ ತೊರೆದು ಮುಸ್ಲಿಮ್ಸರು ಹಿಂದೂಗಳು ಎಲ್ಲರೂ ಒಟ್ಟಾಗಿ ಯಾವುದೇ ಭೇದವಿಲ್ಲದೆ ಆ ಒಂದು ಪುಟ್ಟ ಬಾಲಕಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಡಿದ್ರಿ ನೋಡಿ, ಹ್ಯಾಟ್ಸ್ ಆಫ್ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಏಕೆಂದರೆ ನಾನು ನ್ಯೂಸ್ಗಳಲ್ಲಿ ನೋಡೋತ್ತಿಗೆ ನನಗೆ ಒಂದು ಕ್ಷಣ ನೋಡಿ, ಯಾವ ಜಾತಿ ರೀ ಆಯ್ತಾ, ಯಾವ ಜಾತಿ ಆಯ್ತಾ, ಇಲ್ಲಿ ಎಲ್ಲರೂ ಒಂದೇ ಅನ್ನೋದು ನನಗೆ ಅರ್ಥ ಆಯ್ತು. ಎಲ್ಲರೂ ಕೂಡ ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಡಿದ್ರು, ನಿಜವಾಗ್ಲೂ ಖುಷಿ ಆಯ್ತು. ಓಕೆ, ಏನು ಈ ಹುಬ್ಬಳ್ಳಿ ಇನ್ಸಿಡೆಂಟ್ ಏನಿದೆ ನಿಜವಾಗ್ಲೂ ಕೂಡ ನಮಗೇನೆ ಒಂದು ಕ್ಷಣ ಆಯ್ತಾ ಮೈಯೆಲ್ಲ ಹಂಗೇನೆ ರಕ್ತ ಕುದಿಯುತ್ತೆ ಕುದಿಯುತ್ತೆ ಆ ಥರ ಒಂದು ಇನ್ಸಿಡೆಂಟ್ ಇದು. ಒಂದು ಐದು ವರ್ಷದ ಹೆಣ್ಣುಮಗು ಆಯ್ತಾ ಅವರ ಮನೆಯ ಬೀದಿಯಲ್ಲಿ ಆಟ ಆಡ್ತಾ ಇರುತ್ತೆ. ಆ ತಾಯಿ ಎಂದಿನಂತೆ ಮನೆಯಲ್ಲಿ ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾ ಇರ್ತಾರೆ ಅವ್ರ ತಾಯಿ. ಅವ್ರ ತಾಯಿಗೆ ನಿಜವಾಗ್ಲೂ ಕೂಡ ನನ್ನ ಮಗು ಹೀಗಾಗಿ ಸಾಯ್ತಾಳೆ ಅಂತ ಕನಸಲ್ಲೂ ಕೂಡ ಇರಲ್ಲ ಆಯ್ತಾ. ಎಲ್ಲವನ್ನು ಮರೆತು ತಾಯಿ ತನ್ನ ಪಾಡಿಗೆ ತನ್ನ ಕೆಲಸ ಮಾಡ್ತಾ ಇರ್ತಾರೆ. ಆ ಪುಟ್ಟ ಮಗು ಆ ಬೀದಿಲಿ ಆಟ ಆಡ್ಕೊಳ್ತಾ ಇರುತ್ತೆ. ಆ ಮಗುವಿಗೆ ನಿಜವಾಗ್ಲೂ ಕೂಡ ಆಯ್ತಾ ಏನು ಗೊತ್ತಿರುತ್ತೆ ರೀ? ಹ್ಮ್ ಐದು ವರ್ಷದ ಕಂದಮ್ಮನಿಗೆ ಏನು ಗೊತ್ತಿರುತ್ತೆ, ಏನಾಗ್ತಿದೆ ಅಂತ ಗೊತ್ತಾಗ್ದೇನೆ ಆ ಮಗು ಪ್ರಾಣ ಬಿಟ್ಟಿದೆಯಲ್ಲ ನರಳಿ ನರಳಿ. ಹ್ಮ್ ಇದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ ನಮಗೇನೆ ರಕ್ತ ಕುದಿಯುತ್ತೆ. ಓಕೆ, ಈ ಒಂದು ಇನ್ಸಿಡೆಂಟ್ ಏನಿದೆ ಸ್ನೇಹಿತರೆ, ಒಬ್ಬ ಬಿಹಾರ ಮೂಲದ ಒಬ್ಬ ವ್ಯಕ್ತಿ, ನೋಡಿ ನಮಗೆ ಸಿ ಸಿ ಟಿ ವಿಗಳು ಹೆಂಗೆ ಹೆಲ್ಪ್ ಮಾಡ್ತವೆ ಅನ್ನೋದಕ್ಕೆ ಇದು ಈ ಕೇಸ್ ಒಂದು ಉದಾಹರಣೆ ಅಂತ ಹೇಳ್ತೀನಿ. ಯಾಕೆಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಯ್ತಾ ಆ ಒಬ್ಬ ವ್ಯಕ್ತಿನ ಕಂಡಿಡಿಯೋಕ್ಕೆ ಸಿ ಸಿ ಕ್ಯಾಮ್ರಾಗಳು ಆಯ್ತಾ ತುಂಬಾ ಹೆಲ್ಪ್ ಮಾಡಿದ್ದಾವೆ ಅಂತಲೇ ಹೇಳ್ಬೋದು. ನೋಡಿ, ಆ ಒಬ್ಬ ಏನು ಕ್ರೂರ ಮನಸ್ಸಿನ ವ್ಯಕ್ತಿ ಆಯಿತಾ, ಕಾಮುಕ ಅಂತಲೇ ಕರಿಬೋದು. ಅಂಥ ವ್ಯಕ್ತಿ ಆ ಪುಟ್ಟ ಮಗುವನ್ನು, ಅಂದರೆ ಆಟ ಆಡ್ತಿದ್ದಂಥ ಮಗುವನ್ನು ಎತ್ಕೊಂಡೋಗಿ ಆಯ್ತಾ ನೋಡಿ, ನೀವು ನೀವು ಇದೊಂದು ನೀವು ಗಮನ ಇಟ್ಟು ಕೇಳಬೇಕು.
ಆ ತಂದೆ ತಾಯಿಗಾಗಲಿ ಜನಗಳಿಗಾಗಲಿ ಆ ಮಗುವಿನ ಆಯ್ತಾ ಒಂದು ಪೋಸ್ಟ್ ಮಾರ್ಟಮ್ ಬರೋ ತನಕ ಆ ಮಗುವಿನ ಮೇಲೆ ಆಯ್ತಾ ಈ ಕಾಮುಕ ಎರಗಿದ್ದಾನೆ ಅನ್ನೋದು ಗೊತ್ತೇ ಇರಲಿಲ್ಲ. ಆ ಮಗುವಿನ ಮೇಲೆ ಆಯ್ತಾ ರೇಪ್ ಅಟೆಂಪ್ಟ್ ಆಗಿದೆ ಅನ್ನೋದು ಆ ತಂದೆ ತಾಯಿಗೆ ಗೊತ್ತೇ ಇರಲಿಲ್ಲ. ಆ ಮಗುವಿನ ಪೋಸ್ಟ್ ಮಾರ್ಟಮ್ ಬಂದಾಗ ಗೊತ್ತಾಗುತ್ತೆ ಈ ಕಾಮುಕ ಆ ಮಗುನ ತನ್ನ ಆಯ್ತಾ ಎಂತ ಹೇಳ್ತಾರಲ್ಲ, ಹಾಂ ಹಾಂ ಅದು ಹೇಳಕ್ಕೆ ಅಸಹ್ಯ ಆಗುತ್ತೆ ರೀ, ಅಸಹ್ಯ ಆಗುತ್ತೆ, ಬಾಯಲ್ಲಿ ಒಂಥರ ನಮಗೆ ಅಸಹ್ಯ ಆಗುತ್ತೆ. ಆ ಕ್ರೂರ ಆಯ್ತಾ ಮನಸ್ಸಿನ ವ್ಯಕ್ತಿ, ಆ ಕಾಮುಕ ತನ್ನ ತೀಟೆಗೆ ಈ ಚಿಕ್ಕ ಮಗುನ ಬಳಸ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಆ ಒಂದು ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ. ಅವಾಗ ನಿಮ್ಗೆ ಹೆಂಗೆ ರಕ್ತ ಕುದಿಯುತ್ತೆ ಹೇಳಿ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಇಂಥ ಚಿಕ್ಕ ಪುಟ್ಟ ಮಕ್ಕಳ ಮೇಲೆ ಆಯಿತಾ ಆಯಿತಾ ರೇಪ್ ಅಟೆಂಪ್ಟ್ ಮಾಡುವಂಥ ಈ ಗಂಡಸರು ಇದಾರಲ್ಲ, ಈ ಇಂಥ ನಿಜವಾಗ್ಲೂ ಕೂಡ ಒಂದಪ್ಪರು ಹುಟ್ಟಿದಾರ ಅಂತ ಅಂತೀನಿ. ನಿಜವಾಗ್ಲೂ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ಗಂಡು ಮಕ್ಕಳುಗಳೇ ರಕ್ತ ಕುದಿಯೋವಷ್ಟು ಆಯಿತಾ ಇದು ಮಾಡಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು, ಕಳಿಸ್ರಿ ಅವನನ್ನ, ಹ್ಞೂ ಅವನ್ನ ನಾವು ಕೊಲ್ತೀವಿ ಅಂತ. ಅಂದರೆ ಗಂಡು ಜಾತಿಗೇನೆ ಒಂದು ಅವಮಾನ ಅಂತಲೇ ಹೇಳ್ಬೋದು ಇದು. ಗಂಡು ಜಾತಿಗೆ ಒಂದು ಅವಮಾನ. ಒಂದು ಪುಟ್ಟ ಕಂದಮ್ಮ ರೀ, ಆಯಿತಾ, ಪುಟ್ಟ ಕಂದಮ್ಮ, ಐದು ವರ್ಷದ ಕಂದಮ್ಮನ ಜೊತೆ ಆಯಿತಾ ನಿನ್ನ ಒಂದು ಕಾಮವನ್ನು ತೀರಿಸ್ಕೋಬೇಕು ಅನ್ನೋ ಒಂದು ಮನಸ್ತತ್ವ ಇದೆಯಲ್ಲ ಆ ಕಾಮುಕನಿಗೆ, ಅವನು ನಿಜವಾಗ್ಲೂ ಕೂಡ ಆಯ್ತಾ ಅವನು ಮನುಷ್ಯನ, ಅವನು ಅವನು ಮನುಷ್ಯನ ಇಲ್ಲ ಮೃಗನ? ಹ್ಮ್ ಯಾವಾಗ ಆ ಪುಟ್ಟ ಬಾಲಕಿಯ ಪೋಸ್ಟ್ ಮಾರ್ಟಮ್ ಬರುತ್ತೆ, ಆ ಪುಟ್ಟ ಬಾಲಕಿಯ ಮೇಲೆ ಆಯ್ತಾ ರೇಪ್ ಅಟೆಂಪ್ಟ್ ಆಗಿದೆ, ಆ ಮಗು ಆಯ್ತಾ ನರಳಾಡಿ ಸತ್ತಿದೆ, ಆ ನೋವನ್ನು ತಡೆಯಕ್ಕಾಗ್ದಲೆ ಆ ಮಗು ಸತ್ತಿದೆ ಅಂತ ಆ ಪೋಸ್ಟ್ ಮಾರ್ಟಮ್ ಅಲ್ಲಿ ಬಂದಾಗ ಜನ ಆಯ್ತಾ ರೊಚ್ಚಿಗೆ ಹೇಳ್ತಾರೆ, ರೊಚ್ಚಿಗೆ ರೊಚ್ಚಿಗೆ ಹೇಳ್ತಾರೆ, ಪೊಲೀಸರಿಗೆ ಆಯ್ತಾ ಮನವಿ ಇಡ್ತಾರೆ, ಆ ಮಗುವಿಗೆ ನ್ಯಾಯ ಸಿಗಲೇಬೇಕು, ಯಾ ಯಾವ ಆರೋಪಿ ಇದ್ದಾನೆ ಅವನನ್ನ ಕಂಡಿಡಿದು ನಮ್ಮ ಮುಂದೆ ಒಪ್ಪಿಸಿ ನಾವು ಅವನಿಗೆ ಶಿಕ್ಷೆ ಕೊಡ್ತೀವಿ ಅಂತಾರೆ. ಆದರೆ ಪೊಲೀಸವರು ನಿಜವಾಗ್ಲೂ ಕೂಡ ಹೆಡ್ಸಪ್ ಅಂತಲೇ ಹೇಳ್ಬೋದು, ಗ್ರೇಟ್ ಅಂತಲೇ ಹೇಳ್ಬೋದು. ಅವರು ತಕ್ಷಣವೇ ಆ ಕೇಸನ್ನ ಕೈಗೆ ಎತ್ಕೊಂಡು ಅಲ್ಲಿರುವಂತಹ, ಅಂದರೆ ಆ ಮಗು ಆಡ್ತಿದ್ದಂತಹ ಜಾಗದ ಸುತ್ತಮುತ್ತ ಇರುವಂತಹ ಎಲ್ಲ ಸಿ ಸಿ ಕ್ಯಾಮ್ರಾಗಳನ್ನು ಆಯ್ತಾ ವೀಕ್ಷಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಪೊಲೀಸ್ ತಂಡ. ವೀಕ್ಷಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಗೊತ್ತಾಗುತ್ತೆ, ಆಡ್ತಿದ್ದಂತಹ ಮಗುವನ್ನು ಒಬ್ಬ ಬಿಹಾರ ಮೂಲದ ಒಬ್ಬ ಕಾಮುಕ, ಅಂದರೆ ಬಿಹಾರ ಮೂಲದ ಒಬ್ಬ ವ್ಯಕ್ತಿ ಆಡ್ತಿದ್ದಂಥ ಮಗುವನ್ನು ಎತ್ಕೊಂಡು ಹೋಗ್ತಾನೆ. ಅಂದರೆ ಈ ಚಾಕ್ಲೇಟು ಬಿಸ್ಕೆಟಿನ ಆಸೆಯನ್ನು ತೋರಿಸಿ ಆ ಮಗುವನ್ನು ಎತ್ಕೊಂಡು ಹೋಗ್ತಾನೆ ಅನ್ನೋದು ಆ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿದಂತಹ ನಮ್ಮ ಪೊಲೀಸ್ ಸಿಬ್ಬಂದಿ ಆ ಕ್ಷಣಕ್ಕೆ ಆಯಿತಾ ಅವರು ಅಲರ್ಟ್ ಆಗಿ, ಓಕೆ ಈ ವ್ಯಕ್ತಿ ಇಲ್ಲೇ ಎಲ್ಲಾದರೂ ನಮಗೆ ಸಿಗುವಲ್ಲ ಅನ್ನೋದಕ್ಕೋಸ್ಕರವಾಗಿ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ವ್ಯಕ್ತಿನ ಆಯಿತಾ ಕಂಡುಹಿಡಿತಾರೆ.
ಕಂಡಿಡಿದು ಆಯಿತಾ. ಇದು ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ನಾನು ನೋಡಿದ ಮೊದಲನೆಯ ಕೇಸು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಯ್ತಾ ಒಬ್ಬ ಅಪರಾಧಿಗೆ ಶಿಕ್ಷೆಯಾಗಿದ್ದನ್ನು ನಾನು ನನ್ನ ಒಂದು ಈ ಏಜಿಗೆ ನಾನು ಇದೇ ಫಸ್ಟ್ ನಮ್ಮ ಕರ್ನಾಟಕದಲ್ಲಿ ನೋಡಿದ್ದು. ತುಂಬಾ ಖುಷಿಯಾಯಿತು. ಪೊಲೀಸವರು ಆಯಿತಾ ಆ ವ್ಯಕ್ತಿಯನ್ನು ಕಂಡಿಡಿತಾರೆ, ಆ ಕಾಮುಕನನ್ನು ಕಂಡಿಡಿದು ಆಯಿತಾ ಅವನನ್ನು ಶೂಟ್ ಮಾಡ್ತಾರೆ. ಇಲ್ಲಿ ಕೆಲವೊಂದು ಆಯಿತಾ ಅವನು ಕೂಡ ನಮ್ಮ ಪೊಲೀಸರ ಮೇಲೆ ಆಯಿತಾ ದಬ್ಬಾಳಿಕೆ ಸ್ಟಾರ್ಟ್ ಮಾಡಿ ಅದ ಅದಾದ ನಂತರ ಶೂಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಶೂಟ್ ಮಾಡಿರೋದು ಯಾರೂ ಅಲ್ಲ, ಅವರು ಕೂಡ ಒಬ್ಬ ತಾಯಿ ಅಂತಲೇ ಹೇಳ್ಬೋದು ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಯಾಕೆಂದರೆ ತಾಯ್ತನ ಇರುವಂತಹ ಹೆಣ್ಣುಮಗಳು ಪೊಲೀಸ್ ಆಗಿದ್ದಾಗ ಅವಳಿಗೂ ಕೂಡ ರಕ್ತ ಕುದಿಯುತ್ತೆ ತಾನೆ, ನಿಮ್ಮೆಲ್ಲರಿಗೂ ಗೊತ್ತು. P L P C sorry P S I P S I Annapurna ಅವರು ಆಯಿತಾ. ಪಿ ಎಸ್ I Annapurna ಅವರು ಆಯಿತಾ ಅವ್ರನ್ನ ಏಕಾಏಕಿ ಆಯಿತಾ ಗುಂಡೊಡಿತಾರೆ. ಅಂದರೆ ಕಾರಣ ಇಷ್ಟೇ, ಆ ತಾಯಿ ಮನಸ್ಸಿನ ಹೃದಯ ಅವ್ರದ್ದು ಕೂಡ. ಯಾಕೆಂದರೆ ಪಿ ಎಸ್ I Annapurna ಅವರಿಗೆ ನಿಜವಾಗಲೂ ಕೂಡ ಆಯಿತಾ ಹೇಗಾದರೂ ಮಾಡಿ ಈ ಅಪರಾಧಿಗೆ ಒಂದು ಗತಿ ಕಾಣಿಸ್ಬೇಕು ಅನ್ನೋದು ಮನಸ್ಸಲ್ಲಿ ಇತ್ತು ಅಂತ ಕಾಣುತ್ತೆ. ಯಾಕೆಂದರೆ ಆ ಅಪರಾಧಿ ಏನಿದ್ದಾನೆ ಇವ್ರ ಮೇಲೂ ಕೂಡ ದಾಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂದರೆ ಯಾವುದಕ್ಕೂ ಬಗ್ಗದ ಪೊಲೀಸರು ಆ ಅಪರಾಧಿಗೆ ಶೂಟ್ ಮಾಡ್ತಾರೆ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಇವತ್ತು ಆ ಅಪರಾಧಿ ನಮ್ಮ ಕಣ್ಮುಂದೆ ಇಲ್ಲ. ನಾನು ಏನು ಹೇಳ್ತೀನಿ, ಕರ್ನಾಟಕದಲ್ಲಿ ಆಯಿತಾ ಪ್ರಪ್ರಥಮ ಬಾರಿಗೆ ನಾನು ಒಂದು ಆಯಿತಾ ಇದನ್ನ ಕಂಡಿದ್ದು. ಅಂದರೆ ಅಲ್ಲೇ ಎಂತ ಹೇಳ್ತಾರಲ್ಲ, ಶಿಕ್ಷೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಕೊಟ್ಟು ಆಯಿತಾ ತೋರಿಸಿದ್ದನ್ನ ನಾನು ಈ ಈ ವಯಸ್ಸಿನಲ್ಲಿ, ಅಂದರೆ ನನ್ನ ಈ ನಲವತ್ತರ ವಯಸ್ಸಿನಲ್ಲಿ ಇದೇ ಫಸ್ಟ್ ಕೇಸ್, ಇದೇ ಫಸ್ಟ್ ಕೇಸ್ ಸ್ನೇಹಿತರೆ. ಯಾಕೆಂದರೆ ತೆಲಂಗಾಣದಲ್ಲಿ ಒಂದು ನೋಡಿದ್ದೆ, ಈಗ ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಒಂದು ಡಾಕ್ಟರ್ ಹೆಣ್ಮಗಳನ್ನ ಈ ಲಾರಿ ಡ್ರೈವರ್ಸುಗಳು ರೇಪ್ ಮಾಡಿ ಸುಟ್ಟಾಕಿದ್ದು ಪೆಟ್ರೋಲ್ ಹಾಕಿ. ಅದೇ ನಮ್ಮ ತೆಲಂಗಾಣ ಎಸ್ ಪಿ ಆಗಿದ್ದಂಥ ನಮ್ಮ ಸಜ್ಜನರು ಆಯಿತಾ, ಸಜ್ಜನವರು ಅಂತ ಕಾಣುತ್ತೆ, ಎಸ್ ಪಿ ಅಲ್ಲ, ಅವ್ರೇನೋ ಒಂದು ಹುದ್ದೆಲಿದ್ರು ಅವರು, ನಂಗೆ ಗೊತ್ತಾಗ್ತಾ ಇಲ್ಲ ಕರೆಕ್ಟಾಗಿ. ಸಜ್ಜನವರು ಅವರ ಒಂದು ಪೊಲೀಸ್ ತಂಡ ಅವ್ರನ್ನ ಓಡೋಗಕ್ಕೆ ಬಿಟ್ಟು ಐದು ಇಲ್ಲ ನಾಲ್ಕು ಜನನೂ ಕೂಡ ಶೂಟ್ ಮಾಡಿದರು. ಆ ಹೆಣ್ಮಗಿಗೆ ನ್ಯಾಯ ಒದಗಿಸಿಕೊಟ್ಟಿದ್ರು. ಇವತ್ತು ನಮ್ಮ ಕರ್ನಾಟಕದ ಪೊಲೀಸರು, ನಮ್ಮ ಹುಬ್ಬಳ್ಳಿಯ ಪೊಲೀಸರು ಈ ಒಂದು ಐದು ವರ್ಷದ ಬಾಲಕಿಗೆ ನ್ಯಾಯ ಒದಗಿಸಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಏನು ಆಯಿತಾ ಪಿ ಎಸ್ I Annapurna ಅವರು ಇದ್ದಾರಲ್ಲ, ನಿಜವಾಗ್ಲೂ ಹ್ಯಾಟ್ಸಪ್ ಅಂತ ಹೇಳ್ತೀನಿ, ಹ್ಯಾಟ್ಸಪ್. ಹಿಂದು ಮುಂದೆ ನೋಡಿದ್ರೆ ಶೂಟ್ ಮಾಡಿ ಆಯಿತಾ ಬಿಸಾಕಿದ್ದೀರಾ, ನಿಜವಾಗ್ಲೂ ನೀವು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀನಿ. ನಿಮ್ಮಂಥ ಒಂದು ದಕ್ಷ ಪೊಲೀಸ್ ಆಫೀಸರ್ಸು ನಮ್ಮ ಕರ್ನಾಟಕಕ್ಕೆ ಬೇಕು. ಇವತ್ತು ಇಡೀ ಹುಬ್ಬಳ್ಳಿ ಅಲ್ಲ, ಇಡೀ ಕರ್ನಾಟಕವೇ ಆಯಿತಾ P S I Annapurna madam ಅವ್ರನ್ನ ಆಯಿತಾ ಕೊಂಡಾಡ್ತಾ ಇದೆ, ಹಾಡಿ ಹೊಗಳ್ತಾ ಇದೆ, ಆಯಿತಾ ಸೆಲ್ಯೂಟ್ ಹೊಡಿತಾ ಇದೆ, ಸೆಲ್ಯೂಟ್ ಸೆಲ್ಯೂಟ್ ಹೊಡಿತಾ ಇದೆ. ನಾನು ಕೂಡ ಅನ್ನಪೂರ್ಣ ಮೇಡಮ್ ಅವರಿಗೆ ಸೆಲ್ಯೂಟ್ ಹೊಡಿತೀನಿ. ಯಾಕೆಂದರೆ P S I Annapurna madam ಅವರು ಮಾಡಿರುವಂಥ ಕೆಲಸ ಏನಿದೆ ಗೊತ್ತಾ, ನಿನ್ ಯಾವನಾದರೂ ಆಯ್ತಾ, ನಿನ್ ಯಾವನಾದರೂ ಆಯಿತಾ ಈ ಥರ ಚಿಕ್ಕ ಮಕ್ಕಳನ್ನ ಮುಟ್ಟಕ್ಕೂ ಕೂಡ ಭಯ ಪಡಬೇಕು. ಚಿಕ್ಕ ಮಕ್ ಸಾರಿ ಚಿಕ್ಕ ಮಕ್ಕಳನ್ನ ರೇಪ್ ಮಾಡೋದಿರಲಿ, ಚಿಕ್ಕ ಮಕ್ಕಳನ್ನ ಮುಟ್ಟಕ್ಕೂ ಕೂಡ ಭಯ ಪಡಬೇಕು. ಆ ಥರ ಶೂಟ್ ಮಾಡಿ ಬಿಸಾಕಿದರೆ ಇದು ನಿಜವಾಗ್ಲೂ ಕೂಡ ನಾನು ಹೇಳ್ತೀನಲ್ಲ, ಈ ಥರ ಆಗಬೇಕು. ಈ ತರಹ ಆದಾಗ್ಲೇ ನನ್ನ ಮಕ್ಕಳು ಇಂಥ ಚಿಕ್ಕ ಮಕ್ಕಳನ್ನ ಮುಟ್ಟಕ್ಕೆ ಭಯ ಪಡಬೇಕು. ಯೋಚನೆ ಮಾಡಿ, ಒಂದು ಐದು ವರ್ಷದ ಕಂದಮ್ಮನನ್ನ ಆಯ್ತಾ ಅವರ ತೀಟೆಗೆ ಉಪಯೋಗಿಸ್ಕೋಣ ಅಂತ ಕ್ರೂರ ಮನಸ್ಸಿನ ಆಯ್ತಾ ಕಾಮಾಂಧರು ಆಯ್ತಾ ನಮ್ಮ ದೇಶದಲ್ಲಿ ಇದ್ದಾರೆ ಅಂದರೆ ಯೋಚನೆ ಮಾಡಿ, ಅಂಥವ್ರನ್ನ ಏನು ಮಾಡಬೇಕು ನಿಜವಾಗ್ಲೂ ಆಯ್ತಾ. P S I Annapurna madam ಅವರಿಗೆ ಶಬಾಷ್ ಅಂತಾನೆ ಹೇಳ್ಬೇಕು. ಐದು ವರ್ಷದ ಪುಟ್ಟ ಕಂದಮ್ಮ, ಆ ಪುನ್ ಆ ಒಂದು ಪುಟ್ಟ ಕಂದಮ್ಮನ್ನ ಕಳ್ಕೊಂಡಂತಹ ತಂದೆ ತಾಯಿಯ ಆ ಕೂಗೇನಿದೆ ಆಯ್ತಾ, ಅದು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಆ ತಾಯಿಯ ಕೂಗು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ನೀವೇ ಯೋಚನೆ ಮಾಡಿ, ಐದು ವರ್ಷದ ಒಂದು ಪುಟ್ಟ ಕಂದಮ್ಮ ಆಯ್ತಾ ನರಳಿ ನರಳಿ ಸತ್ತಿದೆ ಅನ್ನೋದು ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗ್ತಾ ಇದೆ. ಅಂದರೆ ಈ ಕಾಮುಕ ಮಾಡಿದಂಥ ಕೆಲಸಗಳು ಏನಿದಾವೆ ಇದಾವಲ್ಲ, ನಿಜವಾಗ್ಲೂ ಕೂಡ ಆಯ್ತಾ ಬರೀ ಶೂಟ್ ಮಾಡೋದಲ್ಲ ಆಯ್ತಾ, ಒಂದೊಂದೇ ಒಂದೊಂದೇ ಪಾರ್ಟ್ಸನ್ನು ಕಟ್ ಮಾಡಿದ್ರು ಕೂಡ ಕೋಪ ತಣ್ಣಗಾಗಲ್ಲ. ಪೋಸ್ಟ್ ಮಾರ್ಟಮಲ್ಲಿ ನೋಡಿ ಆಯ್ತಾ ಓಪನ್ ಆಗಿ ಗೊತ್ತಾಗ್ತಾ ಇದೆ, ನೋವನ್ನು ತಡೆಯೋಕ್ಕಾಗ್ದಲೆ ಆ ಮಗು ಪ್ರಾಣ ಬಿಟ್ಟಿದೆ. ಎಷ್ಟು ಅತ್ತಿರ್ಬೋದು ಆ ಮಗು ಅಮ್ಮ ಅಮ್ಮ ಅಂತ. ಆ ನೋವು, ಆ ಮಗು ಪಟ್ಟ ನೋವೇನಿದೆ ಹ್ಮ್ ಅದೆಷ್ಟು ಆಯ್ತಾ ಆಯ್ತಾ ಒದ್ದಾಡಿರ್ಬೋದು ಅಮ್ಮ ಅಮ್ಮ ಅಂತೇಳಿ. ಆ ಪುಟ್ಟ ಕಂದಮ್ಮನ ಕೂಗು ಅಳು ಆ ಕಾಮುಕನಿಗೆ ಕಾಣಿಸ್ಲಿಲ್ವಾ? ನಿಜವಾಗ್ಲೂ ಕೂಡ ಈ ಕೇಸಿಗೆ ಒಂದು ಅಂತ್ಯ ಕಾಣಿಸಿರುವಂಥ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಿಜವಾಗ್ಲೂ ಹ್ಯಾಟ್ಸಾಪ್ ಹೇಳಬೇಕು. ಹುಬ್ಬಳ್ಳಿ ಜನತೆ ಅಂದರೆ ಆ ಹೆಣ್ಣುಮಗುವಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಡಿದಂಥ ಹುಬ್ಬಳ್ಳಿ ಜನ ಸಾರಿ ಹುಬ್ಬಳ್ಳಿ ಜನತೆಗೆ ಆಯ್ತಾ ಒಂದು ನಿಜವಾಗ್ಲೂ ಕೂಡ ಗ್ರೇಟ್ ಅಂತಲೇ ಹೇಳಬೇಕು. ಏನು ಈ ಹುಬ್ಬಳ್ಳಿಯ ಈ ಸಾರಿ ಹುಬ್ಬಳ್ಳಿಯ ಈ ಒಂದು ಐದು ವರ್ಷ ಬಾಲಕಿಯ ಒಂದು ಈ ಕೇಸ್ ಏನಿದೆ ನಿಜವಾಗ್ಲೂ ಕೂಡ ಆಯಿತಾ, ನಿನ್ನ ಮುಂದೆ ಯಾವನಾದರೂ ಈ ಥರ ಚಿಕ್ಕ ಮಕ್ಕಳನ್ನ ಕೈ ಹಾಕಿದ್ರೆ ಮುಟ್ಟಿದ್ರೆ ಆಯಿತಾ ಏನಾಗುತ್ತೆ ಅನ್ನೋದು ಒಂದು ಎಕ್ಸಾಂಪಲ್ ಆಗಿ ತೋರಿಸಿದ್ದಾರೆ ಹುಬ್ಬಳ್ಳಿ ಪೊಲೀಸು. ನಿಜವಾಗ್ಲೂ ಕೂಡ ಗ್ರೇಟ್ ಅಂತೀನಿ. ಇಂತಹ ವಿಡಿಯೋ ನಿಜವಾಗ್ಲೂ ಕೂಡ ಆಯಿತಾ ನೀವೆಲ್ಲರೂ ಕೂಡ ಇಂಥ ವಿಡಿಯೋಗಳನ್ನ ನೋಡಬೇಕು, ಇಂಥ ವಿಡಿಯೋಗಳನ್ನ ಲೈಕ್ ಮಾಡಬೇಕು ಅಂತೀನಿ. ಯಾಕೆ ಗೊತ್ತಾ, ನೀವು ಇಂಥ ವಿಡಿಯೋಗಳನ್ನ ನಾವು ಮಾಡಿದಾಗ ನಿಮ್ಮ ಪ್ರೋತ್ಸಾಹ ಇದ್ದಾಗ ಮಾತ್ರ ನಾವು ಇಂಥ ವಿಡಿಯೋಗಳನ್ನ ಮಾಡೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಆಯಿತಾ ನೀವು ನೋಡಿ ಬಿಡಿ, ನಾವು ಮಾಡೋದು ಮಾಡೇ ಮಾಡ್ತೀವಿ, ಸರಿನಾ? ಓಕೆ, ಬಾಯ್ ಬಾಯ್.